ಸಂಸದ ಶ್ರೇಯಸ್ ಪಟೇಲ್ ಕರೆದ ಚೊಚ್ಚಲ ಸಭೆಗೆ ಅಧಿಕಾರಿಗಳ ಗೈರು ಅಧಿಕಾರಿಗಳು ಗೈರಾಗಿದ್ದರಿಂದ ಸಿಟ್ಟಿಗೆದ್ದ ಸಂಸದ ಶ್ರೇಯಸ್ ಪಟೇಲ್ ತಹಸೀಲ್ದಾರ್ ಕೃಷ್ಣಮೂರ್ತಿ ಅವರನ್ನು ತರಾಟೆಗೆ ತೆಗೆದುಕೊಂಡ ಸಂಸದ ಸಭೆಗೆ ಉಪ ತಹಸೀಲ್ದಾರ್ ಶಿರಸ್ತೇದಾರ್ ಕರೆಸುವಂತೆ ತಾಕೀತು ಮಾಡಿದ ಶ್ರೇಯಸ್ ಪಟೇಲ್ ಅಧಿಕಾರಿಗಳಿಗೆ ನಾನು ಕಾಯಬೇಕಾ ಇಲ್ಲಿಯವರೆಗೂ ಏನು ನಡೆಯಿತು ನನಗೆ ಗೊತ್ತಿಲ್ಲ ಇನ್ಮುಂದೆ ಈ ರೀತಿ ನಡೆಯಲು ನಾನು ಬಿಡಲ್ಲ ತಾಲೂಕು ಕಚೇರಿ ನಿಮ್ಮ ಹಿಡಿತದಲ್ಲಿಲ್ಲ ಎಂದು ಹೇಳಿಬಿಡಿ ಎಂದು ಗುಡುಗಿದ ಸಂಸದ ಎರಡೂವರೆ ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ ಗೈರಾದವರನ್ನು ಕರೆಸುತ್ತೇನೆ ಎಂದು ಸಮಜಾಯಿಷಿ ನೀಡಿದ ತಹಸೀಲ್ದಾರ್ ಡೆಂಗ್ಯೂ ನಿಯಂತ್ರಣಕ್ಕೆ ಸಕಲ ಕ್ರಮ ಕೈಗೊಳ್ಳಲು ಕಟ್ಟುನಿಟ್ಟಿನ ಸೂಚನೆ ನೀಡಿದ ಸಂಸದ ನಾವು ಲೆಟರ್ ಹಾಕಿದ್ವಿ ಸರ್ ನೋಡಿದ್ರಿ ಸರ್ ಕೇಂದ್ರ ಪುರಸ್ತವ್ರೆ ನಾನು ತಮಗೆ ಕಾಲ್ ಮಾಡಿದ್ದೀನಿ ಸರ್ ಹೇಳ್ತೀನಿ ನಿಮಿಷ ಹೇಳಿದ್ರೆ ಕೇಂದ್ರ ಪುರಸ್ತವ ಹನ್ನೆರಡು ಗಂಟೆಗೆ ಎರಡು ಗಂಟೆಗೆ ಅಲ್ಲೇ ಹೇಳಿ ಅವ್ರೆಲ್ಲ ಬರ್ಬೇಕು ನಾನು ಕಾಯಿಲ್ಲ ಅವ್ರಿಗೆ ನಾನೇ ಪಾಪ ನಿಮ್ಗೆ ಒಂದವರೆಂದ ಕಾಯಿಸಿದ್ದೀನಿ ನಾನು ನನ್ನ ತಪ್ಪೆ ನಾನು ನಿಮಗೆ ಹೇಳಿದ್ದೀನಿ

ಇದೆಲ್ಲ ಸಭೆಗೆ ಒಂದು ಗೌರವ ಸಭೆ ನಡಿಬೇಕು ಸರ್ ಈಗ ನನಗೇನಾಯ್ತು ಎಲ್ಲ ನಿಮ್ಮ ರೆವೆನ್ಯೂ ಅಲ್ಲ ಆರ್ ಡಿ ಪಿ ಆರ್ ಅವ್ರಲ್ಲ ಇವ್ರು ಆರ್ ಡಿ ಪಿ ಆರ್ ಇವ್ರು ಸೆಪರೇಟ್ ಲಿಂಕ್ ಬಿಡಿ ಇವರು ಇವರೆಲ್ಲ ಸಪ್ರೇಟ್ ಸಪ್ರೇಟ್ ಸ್ಟೀಮೇ ಬೇರೆ ಇಲ್ಲಿ ರೆವಿನ್ಯೂದಲ್ಲಿ ಒಬ್ಬರೇ ಕೂತಿರತಕ್ಕ ಇನ್ನ ರೆವೆನ್ಯೂಡ್ ಫುಡ್ ಅವ್ರು ಅವ್ರು ಇರ್ಲೇಬೇಕು ಅವ್ರ ಅವ್ರ ಜವಾಬ್ದಾರಿ ರೆವೇನ್ ಈ ಇಡೀ ಎಷ್ಟ್ ನಾಲ್ಕು ನಾಲ್ಕು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ ಮೂರು ಹೋಗ್ ಇದು ನೀವೊಬ್ರೆಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಲ್ಲಿ

ਸ ਮੁਲਟੀਪਲਟੀਕ ਹੋ ਗਏ ਉਹ ਤਾਲ ਪੰਚਤੀਕ ਹੋ ਗਏ ਨਾਲ 22000